ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡಕತ್ತೀನಿ. ನಮ್ಮ ದೇಶದ ತುಂಬ ಎಲ್ಲ ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಚರಣೆ ಮಾಡಕತ್ತಾರೆ, ವಿಶೇಷವಾಗಿ ಮಹಿಳೆಯರು. ಏನಪ್ಪಾ ಆ ಕಾರ್ಯಕ್ರಮದ ಹೆಸರಂದ್ರ ರಕ್ಷಾಬಂಧನ. ಯಾಕೆ ರಕ್ಷಾಬಂಧನವನ್ನು ಆಚರಣೆ ಮಾಡ್ತಾರಂದ್ರ, ಅಣ್ಣನಾದವನು ತನ್ನ ತಂಗಿಯನ್ನ ರಕ್ಷಣೆ ಮಾಡ್ತಾನ, ತಾ ಎಲ್ಲಿ ಹೋದ್ರೂ ಕೂಡ ತನಗೆ ನೆರಳಿನಂತೆ ಬೆನ್ನು ಹತ್ತಿ ರಕ್ಷಣೆ ಮಾಡ್ತಾನ ಅನ್ನುವಂಥ ಒಂದು ನಂಬಿಕೆ ಈ ಒಂದು ಆಚರಣೆಯಲ್ಲಿ ಐತಿ. ಅಷ್ಟಕ್ಕೂ ನಿಜವಾಗಲೂ ಭಾರತ ದೇಶದಲ್ಲಿ ಮಹಿಳೆಯರನ್ನ ಒಬ್ಬ ಅಣ್ಣನಾಗಿ, ತಂದೆಯಾಗಿ, ಮಹಿಳಾ ಹೋರಾಟಗಾರನಾಗಿ, ಮಹಿಳಾ ಹಕ್ಕುಗಳ ಹೋರಾಟಗಾರರಾಗಿ ನಮಗೆಲ್ಲ ಸ್ವಾತಂತ್ರ್ಯ ಕೊಟ್ಟವರು ಯಾರಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಪ್ಪ ಈ ರಕ್ಷಾಬಂಧನದ ದಿನಾನ ವಿಶೇಷವಾದಂಥ ಈ ವಿಡಿಯೋ ಮಾಡಕತ್ತನಂದ್ರ ಎರಡು ಕಾರಣಗಳದಾವ. ಒಂದು ಕಡೆ ಮಹಿಳೆಯರನ್ನ ಅತ್ಯಂತ ಗೌರವಿಸುವಂಥ ಹಿಂದೂ ಧರ್ಮ, ಒಂದು ಕಡೆ ಅದೇ ಮಹಿಳೆಯರನ್ನ ಅತ್ಯಂತ ಕೀಳು ಮಟ್ಟಾಗಿ ನೋಡ್ತದೆ. ಇವತ್ತಿನ ಪ್ರಸ್ತುತ ಕಾಲಮಾನಗಳಲ್ಲಿ ಧರ್ಮಸ್ಥಳದಂತಹ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲೇ ಮಹಿಳೆಯರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂತಹ ಅನೇಕ ಆರೋಪಗಳು ಕೇಳಿ ಬರಕತ್ತಾವ. ಅದಕ್ಕೆ ಸಂಬಂಧಪಟ್ಟಂತ ಸದ್ಯ ಪ್ರಮುಖವಾದಂಥ ಸುದ್ದಿ ನಮ್ಮ ಭಾರತದಲ್ಲಿ ಆಗಲಿ ಅಥವಾ ನಮ್ಮ ಕರ್ನಾಟಕದಲ್ಲಾಗಲಿ ಯಾವುದಂದ್ರ ಈಗ ಸದ್ಯ ಧರ್ಮಸ್ಥಳದ ಸುದ್ದಿನ. ಅಂಥದ್ರಲ್ಲಿ ಈ ಮಹಿಳೆಯರಿಗೆ ನಮ್ಮ ಭಾರತ ದೇಶ ಸ್ವತಂತ್ರ ಸಿಗುವುದಕ್ಕಿಂತ ಪೂರ್ವದಲ್ಲಿ ಅಥವಾ ಅಂಬೇಡ್ಕರ್ ಅವರು, ಫುಲೆ ಅವರು ಹುಟ್ಟುವುದಕ್ಕಿಂತ ಪೂರ್ವದಲ್ಲಿ ಯಾವುದೇ ರೀತಿಯಾದಂಥ ಸ್ವಾತಂತ್ರ್ಯ ಇರಲಿಲ್ಲ. ಯಾವುದೇ ರೀತಿ ಸ್ವಾತಂತ್ರ್ಯ. ಎಂತಿಂತ ಆಚರಣೆಗಳನ್ನ ಪುರುಷ ಪ್ರಧಾನ ರಾಷ್ಟ್ರದಲ್ಲಿ ತಂದಿದ್ರಂದ್ರ, ಒಬ್ಬ ಗಂಡು ಮಗ ಎಷ್ಟು ಬೇಕಾದ್ರೂ ಮದುವೆ ಆಗ್ಬೋದು, ಒಬ್ಬ ಗಂಡು ಮಗ ಯಾವಾಗ ಬೇಕಾದ್ರೂ ಮಹಿಳೆಗೆ ವಿಚ್ಛೇದನ ಕೊಡ್ಬೋದು, ಎಷ್ಟು ಬೇಕಾದ್ರೂ ಹೆಣ್ಣು ಮಕ್ಕಳನ್ನ ಮದುವೆ ಆಗ್ಬೋದು, ಯಾವಾಗ ಬೇಕಾದ್ರೂ ವಿಚ್ಛೇದನ ಕೊಡ್ಬೋದು. ಆದ್ರೆ ಒಬ್ಬ ಮಹಿಳೆ ಯಾವ ಗಂಡಿಗೂ ವಿಚ್ಛೇದನೆ ಕೊಡುವಂಗಿರ್ಲಿಲ್ಲ. ಅಥವಾ ಒಬ್ಬ ಮಹಿಳೆ ತಾನಾಗೆ ತನ್ನ ಸ್ವಂತ ಬುದ್ಧಿಯಿಂದ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಂಗಿರ್ಲಿಲ್ಲ. ಮಹಿಳೆಯರಿಗೆ ತಂದೆ ತಾಯಿ ಆಸ್ತಿಯಲ್ಲಿ ಪಾಲಿರ್ಲಿಲ್ಲ. ಮಹಿಳೆಯರು ಮಹಿಳೆಯರಂತಾನೆ ಟ್ರೀಟ್ ಮಾಡ್ತಾ ಇರ್ಲಿಲ್ಲ. ಮಹಿಳೆ ಒಂದು ಭೋಗದ ವಸ್ತು ಮಾತ್ರ. ಗಂಡ ಆಕಿನ ಲೈಂಗಿಕವಾಗಿ ಬಳಸ್ಕೊಳ್ಬೋದು, ಆಕೆ ಮನಿ ಒಳಗಡೆ ಅಡಿಗೆ ಮಾಡಬಹುದು, ಗಂಡನಿಗೆ ಸುಖ ಕೊಡ್ಬೋದು, ಮನಿ ಸ್ವಚ್ಛತೆ ನೀಡ್ಬೋದು, ನಾಲ್ಕು ಗೋಡೆಗಳ ಮಧ್ಯೆನೇ ಇರ್ಬೇಕು. ಅದಾದ ನಂತರ ಹೊರಗಡೆ ಬಂದು ಶಿಕ್ಷಣ ಪಡೆದು ಯಾವುದೇ ರೀತಿಯ ಹಕ್ಕು ಬಾಧ್ಯತೆಗಳಿಗೆ ಆಕಿ ಅರ್ಹಳಲ್ಲ ಅಂತೇಳಿ ಮನುಸ್ಮೃತಿನ ಹೇಳ್ತಿತ್ತು. ಬೇರೆ ಯಾರು ಹೇಳಿದ್ದ ಮಾತಲ್ಲ ಇದು. ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಪ್ರಮುಖ ಗ್ರಂಥವಾಗಿರ್ತಕ್ಕಂಥ ಮನುಸ್ಮೃತಿನ ಹೇಳ್ತೈತಿ. ಮನುಸ್ಮೃತಿಯ 9ನೇ ಅಧ್ಯಾಯ 2 ಮತ್ತು 3ನೇ ಶ್ಲೋಕ ಹೇಳ್ತಾ, ಒಂದು ಹೆಣ್ಣು ಮಗುವನ್ನ ಒಂದು ಅಥವಾ ಒಂದು ಹೆಣ್ಣು ಮಗಳನ್ನು, ಒಂದು ಹೆಣ್ಣನ್ನ ನಾವು ಯಾವುದೇ ಕಾರಣಕ್ಕೂ ಆಕೆಗೆ ಸ್ವಾತಂತ್ರ್ಯ ಗೌರವ ಕೊಡಬಾರ್ದು. ಇಲ್ಲೇನ್ ಹೇಳ್ತಾರಂದ್ರ, ಈ ಏನು 9ನೇ ಮತ್ತು 2ನೇ ಶ್ಲೋಕದಲ್ಲಿ ಹೇಳ್ತಾರ, ಏನ್ ಬರೀತಾರ ಅಂದ್ರೆ, ರಾತ್ರಿ ಹಗಲು ಒಬ್ಬ ಹೆಣ್ಣು ಮಗಳನ್ನ ನಾವು ಯಾವುದೇ ರೀತಿಗೆ ರಾತ್ರಿ ಮತ್ತು ಹಗಲು ಈ ಹೆಣ್ಣು ಮಗಳನ್ನ ಯಾವುದೇ ರೀತಿ ಸ್ವಾತಂತ್ರ್ಯ ಕೊಡಬಾರ್ದು. ಈಕೆಗೆ ಲೈಂಗಿಕ ಸಂದರ್ಭಗಳಲ್ಲಿ ಬಳಸಿಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ಈಕೆ ನೀಡಬೇಕು. ಹುಟ್ಟಿದಾಗ ಅಪ್ಪನ ನೆರಳಲ್ಲಿ ಬೆಳಿಬೇಕು. ಆಕೆ ತಾರುಣ್ಯಕ್ಕೆ ಬಂದಾಗ ಗಂಡನ ನೆರಳಲ್ಲೇ, ಆಕಿ ನಿಗ್ರಹಣೆಯಲ್ಲೇ, ಗಂಡನ ನಿಗ್ರಹಣೆಯಲ್ಲೇ ಬೆಳಿಬೇಕು. ಆಕೆ ವಯಸ್ಸಾದಳಂದ್ರ ಮಕ್ಕಳ ನಿಗ್ರಹಣೆಯಲ್ಲಿ ಬೆಳಿಬೇಕು. ಹುಟ್ಟಿದಾಗ ತಂದೆ ನೆರಳಲ್ಲಿ, ಮಧ್ಯ ವಯಸ್ಕ ಅಂದ್ರ ತಾರುಣ್ಯಕ್ಕೆ ಬಂದಾಗ ಗಂಡನ ನೆರಳಲ್ಲಿ, ವಯಸ್ಸಾದಾಗ ಏನಪ್ಪ ಮಕ್ಕಳ ನೆರಳಲ್ಲಿ. ಅಂದ್ರ ಇಲ್ಲಿ ತಂದೆಯಾದವನು ಗಂಡೆ, ಗಂಡನಾದವನು ಗಂಡೆ, ಮುಂದಕ್ಕೆ ಮಕ್ಕಳೇನಿರ್ತಾವಲ್ಲ ಅವು ಗಂಡು ಮಕ್ಕಳು. ಇವರ ನಿಗ್ರಹಣೆ ಒಳಗಡೆ ಅಂದ್ರೆ ಆಕಿ ಯಾವುದೇ ಸ್ವಾತಂತ್ರ್ಯಕ್ಕೂ ಅರ್ಹಳಲ್ಲ. ಆಕೆ ಏನಪ್ಪಾ ಅಂದ್ರ ಇದ್ರೊಳಗನ ಸಾಯೋವರೆಗೂ ಮುಂದುವರಿಬೇಕಂತ ಹೇಳಿ ಏನ್ ಹೇಳ್ತೈತೆ ಅಂದ್ರ, ಈ ಮನುಸ್ಮೃತಿಯ ಶ್ಲೋಕ 9ನೇ ಶ್ಲೋಕ 2 ಮತ್ತು 3ನೇ, 9ನೇ ಅಧ್ಯಾಯ 2 ಮತ್ತು 3ನೇ ಶ್ಲೋಕ ಹೇಳ್ತಾವ. ಹಂಗ ಇನ್ನೊಂದ್ರೊಳಗ ಏನ್ ಹೇಳ್ತಾರ ಅಂದ್ರ, ಡೋಲ ಪಶು ಶೂದ್ರ ಗವಾರ ನಾರಿ ತಾಡನಿಕೆ ಅಧಿಕಾರಿ ಅಂತ ಹೇಳ್ತಾರೆ. ಡೋಲ ಪಶು ಶೂದ್ರ ಗವಾರ ನಾರಿ ತಾಡನಿಕೆ ಅಧಿಕಾರಿ, ಎಲ್ಲರೂ ಬಡಿಸ್ಕೊಳ್ಳಕ ಹುಟ್ಟಿದ್ರು ಅನ್ನುವಂತಹ ಅವೈಜ್ಞಾನಿಕ ಶ್ಲೋಕಗಳನ್ನ ಬರೆದು ಮಹಿಳೆಯರನ್ನ, ದಲಿತರನ್ನ, ಬಡವರನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡಿದ್ದೇ ಈ ಹಿಂದೂ ಧರ್ಮ. ಇದರ ವಿರುದ್ಧವಾಗಿ 20ನೇ ಶತಮಾನದಲ್ಲಿ ಧ್ವನಿ ಎತ್ತಿದವರು ಯಾರು? ಮಹಿಳೆಯರಿಗೂ ಕೂಡ ಸ್ವಾತಂತ್ರ್ಯ ಸಿಗಬೇಕು, ಮಹಿಳೆಯರು ಕೂಡ ಪ್ರಮುಖ ವೇದಿಕೆಗೆ ಬರಬೇಕು, ಪುರುಷ ಪ್ರಧಾನ ರಾಷ್ಟ್ರದಲ್ಲಿ ಪುರುಷನ ಸಮಾನವಾಗಿ ಶಿಕ್ಷಣ ಪಡಿಬೇಕು. ಯಾವ ಮಹಿಳೆ ನಾಲ್ಕು ಗೋಡೆಗಳ ಮಧ್ಯೆ ಇರ್ತಾ ಇದ್ಳು ಆಕೆ ಅಂತರಿಕ್ಷದಲ್ಲಿ ಹಾರಬೇಕಂತ ಕನಸ್ಕೊಂಡವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನ ಮಹಿಳೆ ಮಾಡಿ ತೋರಿಸಿದ್ದಾಳೆ. ಭಾರತದ ಪ್ರಧಾನಮಂತ್ರಿ ಮಹಿಳೆ ಏನಾದ್ರೂ ಆದಳು ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು IT, BT, ಉದ್ಯಮಿ, PSI, IPS, IAS, IRS, PDO ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಮಹಿಳೆ ಮುಂದುವರಿತಾ ಇದ್ದಾಳ. ಏನಾದ್ರೂ ಶಾಲಾ ಕಾಲೇಜುಗಳ ಮುಂದೆ ಇವತ್ತು ಮಹಿಳೆಯರು ಶಿಕ್ಷಣವನ್ನ ಪಡಿಲಿಕ್ಕೆ ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂದ್ರ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಿರ್ತಕ್ಕಂಥ 20ನೇ ಶತಮಾನದಲ್ಲಿ ಅವರು ಕಂಡಿರ್ತಕ್ಕಂಥ ಕನಸು. ಅದಕ್ಕಿಂತ ಪೂರ್ವದಲ್ಲಿ ಏನು ಸಾವಿತ್ರಿ ಬಾಪುಲೆ, ಜ್ಯೋತಿಬಾ ಫುಲೆ ಅವರು ಕಂಡಿರ್ತಾರಲ್ಲ ಕನಸು, ಆ ಕನಸನ್ನ ಈಡೇರಿಸಲಿಕ್ಕೆ ಕಾನೂನಾತ್ಮಕವಾಗಿ ಆರ್ಟಿಕಲ್ 15ರಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟರು. ನೋಡ್ರಿ, ಒಂದು ಕಡೆ ನಿಮ್ಮ ಧರ್ಮ ಗ್ರಂಥಗಳು ಮಹಿಳೆಯನ್ನ ಕತ್ತಲೆಯಲ್ಲಿಟ್ರೆ, ಬಾಬಾ ಸಾಹೇಬರು ಬರೆದಿರುವಂತ ಪರಮೋಚ್ಚ ಗ್ರಂಥ ಈ ದೇಶದ ಸಂವಿಧಾನ ಆರ್ಟಿಕಲ್ 15ರಿಂದ 16ವರೆಗೂ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಡ್ತದೆ. ಶಿಕ್ಷಣ, ಹುಟ್ಟು, ಮೂಲವಂಶ, ಜಾತಿ, ಲಿಂಗ ಆಧಾರದ ಮೇಲೆ ಯಾವುದೇ ತಾರತಮ್ಯ ಮಾಡಬಾರ್ದು ಅಂತ ಬರೀತಾರೆ ಆರ್ಟಿಕಲ್ 15ರಲ್ಲಿ. ಇದು ಕೊಡ್ಲಿಕ್ಕೆ ಪ್ರಮುಖ ಕಾರಣ ಇದು ಕೊಡ್ಲಿಕ್ಕೆ ಪ್ರಮುಖ ಕಾರಣವೇ ಮಹಿಳೆಯರ ಸ್ವಾತಂತ್ರ್ಯ ಆಗಿತ್ತು. ಹಂಗ ಬಾಬಾ ಸಾಹೇಬರು ಮಾಡಿರುವಂತ ಅನೇಕ ಏನಪ್ಪಾ ಅಂದ್ರ ಹೋರಾಟಗಳು ಮಹಿಳೆಯರಿಗಾಗಿ. ಬಾಬಾ ಸಾಹೇಬರು ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಒಂದು ಸಮುದಾಯ ಏನಾದ್ರೂ ಏಳಿಗೆಯನ್ನ ಬಯಸಿದ್ದೇ ಆದ್ರೆ ಆ ಸಮುದಾಯದಲ್ಲಿ ಮೊದಲು ಮಹಿಳೆಯರ ಏಳಿಗೆ ಆಗ್ಬೇಕು. ಮಹಿಳೆಯರು ಮುಂದೆ ಬಂದ್ರಂದ್ರ, ಮಹಿಳೆಯರಿಗೆ ಶಿಕ್ಷಣ ಸಿಕ್ತಂದ್ರ, ಮಹಿಳೆಯರಿಗೆ ಉದ್ಯೋಗ ಸಿಕ್ತಂದ್ರ ಆ ಸಮಾಜ ಯಾವತ್ತೂ ಕೂಡ ಮುಂದುವರಿಯುವಂತ ಸಮಾಜ ಆಗ್ತತಿ. ಮತ್ತು ಮಹಿಳೆ ಶಿಕ್ಷಣವಂತೆ ಆಗೋದ್ರಿಂದ ತನ್ನ ಗುಲಾಮಗಿರಿ ಏನೈತಿ, ತನ್ನ ಮನುಷ್ಯ ಅನ್ಕೋತಾಳ, ನಾನು ಗಂಡನ ಗುಲಾಮಿದ್ದೀನಿ, ನಾನು ಈ ಸಮಾಜದಲ್ಲಿ ಗಂಡಸರು ಸರಿಸಮಾನವಲ್ಲ, ನಾನು ಯಾವತ್ತೂ ಕೂಡ ಹುಟ್ಟಿದ್ದ ಇವರಿಗೆ ಸುಖ ಕೊಡಾಕ, ಇವ್ರ ಮನಿಯೊಳಗೆ ಮುಸುರಿ ತಿಕ್ಕಾಕ, ಇವ್ರ ಮಕ್ಕಳ ಹಡ್ದು ಕೊಡಾಕ ಅನ್ನುವಂಥ ಮನಸ್ಥಿತಿ ಐತಿಲ್ಲ, ಗುಲಾಮಿ ಮನಸ್ಥಿತಿ. ಆ ಗುಲಾಮಿ ಮನಸ್ಥಿತಿಯನ್ನ ದೂರ ಮಾಡಬೇಕು. ಅಕ್ಕಿ ಕೂಡ ಒಂದು ಹೃದಯವಂತಿಕೆಯಿಂದ, ಒಂದು ಎದೆಗಾರಿಕೆಯಿಂದ ಬದುಕಬೇಕಂದ್ರ ಅದಕ್ಕೆ ಶಿಕ್ಷಣ ಬಹಳ ಅವಶ್ಯಕತೆ ಅಂತ ಪ್ರತಿಪಾದನೆ ಮಾಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತೆಷ್ಟು ಜನ ಮಹಿಳೆಯರನ್ನ ಅವ್ರನ್ನ ಬಾಬಾ ಸಾಹೇಬ್ರನ್ನ ನೆನೆಸ್ತಾ ಇದೀರಿ. ಇವತ್ತು ನಿಮ್ಮ ಅಣ್ಣ ನಿಮ್ಮನ್ನ ರಕ್ಷಣೆ ಮಾಡ್ತಾನೋ ಗೊತ್ತಿಲ್ಲ, ನಿಮ್ಮಣ್ಣ ಕುಡುಕದಾನೋ ದಗಲಬಾಜಿ ಅದಾನೋ, ನಿಮ್ಮ ವೈನಿ ಮಾತು ಕೇಳಿ ಎಲ್ಲಿ ಹೋಗ್ಯೋ ನಮಗೆ ಗೊತ್ತಿಲ್ಲ. ಆದ್ರೆ ನೀವು ತಾಯಿ ಗರ್ಭದಿಂದ ಹೊರಗಡೆ ಬಂದ ತಕ್ಷಣ, ತಾಯಿ ಗರ್ಭದಿಂದ ಯಾವುದೇ ಮಹಿಳೆ ಹೊರಗಡೆ ಬಂದ ತಕ್ಷಣ ನಿಮ್ಮ ಇಳಿ ವಯಸ್ಸಿಗೆ ಬಂದು ಸಾಯೋವರೆಗೂ ನಿಮ್ಮನ್ನ ರಕ್ಷಣೆ ಮಾಡೋದು ಈ ದೇಶದ ಸಂವಿಧಾನ. ಆ ದೇಶದಲ್ಲಿ ಆ ಸಂವಿಧಾನದಲ್ಲಿ ಇರ್ತಕ್ಕಂಥ ಆರ್ಟಿಕಲ್ಗಳು, ಕಾನೂನುಗಳು. ಸೂರ್ಯ ಚಂದ್ರ ಆಕಾಶರು ಹೇಳ್ತಾರಲ್ಲ, ಒಬ್ಬೊಬ್ಬರ ಲೀಡರ್ಗಳನ್ನ ನೆನೆಲಿಕ್ಕೆ ಸಾವಿರ ಕಾರಣ, ನೂರಾರು ಕಾರಣ ಅಂತ ಹೇಳ್ತಾರಲ್ಲ, ಅಂಬೇಡ್ಕರ್ ಸಾಹೇಬ್ರ ನೆನೆಲಿಕ್ಕೆ ಕೋಟಿ ಕಾರಣ. ಅವರು ಕೇವಲ ದಲಿತ ನಾಯಕರಲ್ಲ, ಭಾರತ ದೇಶದ ಆಧುನಿಕ ನಿರ್ದೇಶಕ ಬಾಬಾ ಸಾಹೇಬರು. ಭಾರತ ದೇಶದಲ್ಲಿ ಇರ್ತಕ್ಕಂಥ ಒಂದು ಪ್ರಾಣಿ ಪಕ್ಷಿ ಜೀವಿಯನ್ನ ಹಿಡಿದು ಸರ್ವ ಸಮಾಜಕ್ಕೂ ಸರ್ವರಿಗೂ ಸ್ವಾತಂತ್ರ್ಯ ಕೊಟ್ಟಂತ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬರು. ಅದಕ್ಕೆ ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಲೇಬೇಕು. ನೀವು ಯಾವುದೋ ಒಂದು ಧಾರ್ಮಿಕ ಆಚರಣೆ ಹೇಳಿದಲ್ಲ, ರಕ್ಷಾಬಂಧನದಿಂದ ಅಣ್ಣ ಅಣ್ಣನ ನೆರಳಲ್ಲೇ ತಂಗಿರ್ಬೇಕು, ಗಂಡನ ನೆರಳಲ್ಲೇ ತಂಗಿರ್ಬೇಕು, ಮಕ್ಕಳ ನೆರಳಲ್ಲೇ ಹೆಣ್ಮಕ್ಳು ಇರಬೇಕು ಅನ್ನುವಂಥದ್ದು ಇದೆಯಲ್ಲ, ಇದು ಮೋಸ್ಟ್ ಡೇಂಜರ್ ಆಗಿರ್ತಕ್ಕಂಥ ವಿಷಯ. ಹಂಗಂದ್ರೆ ಯಾಕಪ್ಪ ಹೆಣ್ಣು ದೇವರು ಅಂತ ಹೇಳ್ತೀರಿ, ಹೆಣ್ಣು ಆದಿಶಕ್ತಿ ಅಂತ ಹೇಳ್ತೀರಿ, ಹೆಣ್ಣು ಏನೇನೋ ಕತೆಗಳನ್ನ ಕಟ್ಟಿ ಅದೇ ಹೆಣ್ಣನ್ನ ಅತ್ಯಾಚಾರ ಮಾಡ್ತೀರಿ. ಅತ್ಯಾಚಾರ ಮಾಡಿದವರು ಕೆಲವೊಂದು ಸಂದರ್ಭದಲ್ಲಿ ಹಿಂದೂಗಳಾಗಿರ್ತಾರ, ಪ್ರತಿಭಟಿಸೋರು ಯಾರು ಕೂಡ ಹಿಂದೂಗಳಿರೋದಿಲ್ಲ. ಏನ್ ನಡೀತಾ ಇದೆ ದೇಶದಲ್ಲಿ? ಇದೆಲ್ಲ ಅರ್ಥ ಮಾಡ್ಕೋಬೇಕು. ಭಾರತದ ಸಂವಿಧಾನವೇ ನಮಗೆ ಸರ್ವಶ್ರೇಷ್ಠ, ಭಾರತದ ಸಂವಿಧಾನವೇ ನಮ್ಮ ಕಟ್ಟ ಕಡೆಯ ಗ್ರಂಥ, ಅದೇ ಪರಮೋಚ್ಚ ಗ್ರಂಥ. ಆ ಗ್ರಂಥದ ಒಳಗಡೆ ನೀವೆಲ್ಲ ಇರೋದು, ಎಲ್ಲ ಮಾಡ್ತಾ ಇದ್ರಲ್ಲ ಲಾಕ್ ಲಪಡಗಳು, ಇವೆಲ್ಲ ಅದರ ಅಡಿಯಲ್ಲೇ ಖಂಡಿಸುವಂಥದ್ದು, ದಂಡಿಸುವಂತ ಅಧಿಕಾರ ಇರೋದು ಸಂವಿಧಾನಕ್ಕೆ. ಹಂಗಾಗಿ ಬಾಬಾ ಸಾಹೇಬರು ರಚನೆ ಮಾಡ್ತಾರ. ಏನಾಕೈತೆ ಅಂದ್ರ ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ 1913ರಲ್ಲಿ ನ್ಯೂಯಾರ್ಕ್ನಲ್ಲಿ ಭಾಷಣ ಮಾಡ್ತಾ ಹೇಳ್ತಾರ. ಏನಂದ್ರ, ಗಂಡು ಮಕ್ಕಳಿಗೆ ನೀವು ಯಾವ ರೀತಿ ಶಿಕ್ಷಣವನ್ನು ಕೊಡ್ತೀರೋ ಅದೇ ಮಾದರಿಯಲ್ಲಿ ಹೆಣ್ಣು ಮಕ್ಕಳಿಗೂ ಶಿಕ್ಷಣವನ್ನ ಕೊಡ್ಬೇಕು.
1927ರಲ್ಲಿ 3000 ಮಹಿಳೆಯನ್ನು ಉದ್ದೇಶಿಸಿ ಬಾಬಾ ಸಾಹೇಬ್ರು ಹೇಳ್ತಾರ, ನೀವು ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ರಿ, ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸ್ರಿ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ತುಂಬಾ ಮುಖ್ಯ. ಅವರಿಗೆ ಓದಲು ಬರೆಯಲು ಬಂದರೆ ಸಮಾಜದಲ್ಲಿ ಅವರ ಮೇಲಾಗುವಂತಹ ಅನೇಕ ಸಮಸ್ಯೆಗಳು, ದೌರ್ಜನ್ಯಗಳನ್ನ ತಡೆಯಬಹುದು ಅಂತಾರೆ ಬಾಬಾ ಸಾಹೇಬ್. ಹಿಂಗ ಬಹಳಷ್ಟು ಹೆಣ್ಣು ಮಕ್ಕಳು ಗುಲಾಮಗಿರಿ ಮನಸ್ಥಿತಿನ ದೂರ ಮಾಡಬಹುದು ಅಂತಾರ. ಏನ್ರಿ ಇದ ಇಷ್ಟೆಲ್ಲ ಮಾಡಿದ್ರು ನೋಡ್ರಿ. ಇವತ್ತ ನೌಕರಿ ಮಾಡುವಂತ ಸುಮಾರು 37ರಿಂದ 40 ಇಲಾಖೆಗಳದಾವ, ಸರ್ಕಾರಿ ಇಲಾಖೆಗಳು. ಅದರಲ್ಲಿ ಅನೇಕ ಮಹಿಳೆಯರು ಎಲ್ಲಾ ದರ್ಜೆ, ಸಿ ದರ್ಜೆ, ಡಿ ದರ್ಜೆ, ಕ್ಲಾಸ್ 1, ಕ್ಲಾಸ್ 2, IAS, IPS, IRS ಎಲ್ಲ ಇಲಾಖೆಗಳಲ್ಲಿ ಇದ್ರಿ. ನೀವು ಒಂದ್ ವೇಳೆ ಪ್ರೆಗ್ನೆಂಟ್ ಆದ್ರಿ, ಪ್ರೆಗ್ನೆಂಟ್ ಆದ ನಂತರ ನಿಮಗೆ ಹೆರಿಗೆ ರಜೆ ಸಿಗ್ತದ, 26 ವಾರಗಳ ಹೆರಿಗೆ ರಜೆ. ಇದನ್ನ ತಂದವ್ರು ಯಾರ್ರಿ? ನೋಡ್ರಿ ಇಲ್ಲಿ ಬರ್ತಾರ. 10 ನವೆಂಬರ್ 1938ರಲ್ಲಿ, 1938 ಬಾಂಬೆ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಮಹಿಳೆಯರ ಸಮಸ್ಯೆ ಬಗ್ಗೆ ಪ್ರಥಮವಾಗಿ ಮಾತನಾಡಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ನಂತರ 1942ರಲ್ಲಿ ಹೆರಿಗೆ ಬಿಲ್ ತರ್ತಾರೆ ಬಾಬಾ ಸಾಹೇಬರು. ಇವತ್ತೇನ್ ನಿಮಗೆ ಮಹಿಳೆಯರಿಗೆ ಯಾವುದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರಿ, ನೀವು ಪ್ರೆಗ್ನೆಂಟ್ ಆದ ನಂತರ ನಿಮ್ಮ ಡಿಲಿವರಿಗೆ ಸರ್ಕಾರ ಗೌರವಯುತವಾಗಿ ನಿಮ್ಮ ಸಂಬಳವನ್ನ ಕೊಟ್ಟು ನಿಮಗೆ ರಜಾ ಕೊಟ್ಟು ಹೆರಿಗೆ ರಜೆಯನ್ನ ಘೋಷಣೆ ಮಾಡ್ತಲ್ಲ, ಅದನ್ನು ಕೊಟ್ಟವರು ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನೋಡ್ರಿ ಎಂತ ಮುಂದಾಲೋಚನೆ ಇತ್ತು. ಒಮ್ಮೆ ಒಂದು ಮಹಿಳೆಯನ್ನ 4 ಕೋಣೆಗಳಲ್ಲಿ ಇಡುವಂತ ಕೆಲಸ ಇದ್ದಾಗ ಅಂತಹ ಮಹಿಳೆಯನ್ನ ಸಾರ್ವಜನಿಕವಾಗಿ ಶಿಕ್ಷಣ ಕೊಡಿಸಿ, ನೌಕರಿ ಕೊಡಿಸಿ, ಮತ್ತೆ ಹೆರಿಗೆ ಭತ್ಯೆ ಸಹ, ಹೆರಿಗೆ ಭತ್ಯೆ ಜೊತೆಗೆ ಹೆರಿಗೆ ರಜೆಯನ್ನ ಘೋಷಣೆ ಮಾಡ್ತಾರೆ. ಅಂತಹ ಮಹಾನ್ ಮೇಧಾವಿ ಬಾಬಾ ಸಾಹೇಬರಾಗ್ತಾರ. ಬಹಳಷ್ಟು ಅವರ ಹೋರಾಟಗಳು ಈ ಭಾರತ ದೇಶ ಈ ರೀತಿ ನಿರ್ಮಾಣ ಆಗ್ಬೇಕಂದ್ರ ಬಾಬಾ ಸಾಹೇಬ್ರ ಕೊಡುಗೆ ಬಹಳ ಐತಿ. ಎಲ್ಲಾ ಕ್ಷೇತ್ರಗಳಲ್ಲಿ ಐತಿ, ಕೃಷಿ ಕ್ಷೇತ್ರದಲ್ಲಿ ಐತಿ, ಹಣಕಾಸಿನ ಕ್ಷೇತ್ರದಲ್ಲಿ ಐತಿ, ಶಿಕ್ಷಣದ ಕ್ಷೇತ್ರದಲ್ಲಿ ಐತಿ, ಯಾವ ಮಂತ್ರಿ ಸಂತ್ರಿ ಆಗಿದ್ರಲ್ಲ ಇದರಲ್ಲಿ, ರಾಜಕಾರಣಿ ಕ್ಷೇತ್ರದಲ್ಲಿ, ಎಲ್ಲಾ ಕ್ಷೇತ್ರದಲ್ಲಿ ಬಾಬಾ ಸಾಹೇಬರು ಎಲ್ಲರಿಗಿಂತಲೂ ಹೆಚ್ಚು ಕೆಲಸ ಮಾಡ್ಯಾರ. ಆದ್ರೆ ಈ ದೇಶದಲ್ಲಿ ಅವರನ್ನು ಕೇವಲ ದಲಿತ ನಾಯಕ, ಅಸ್ಪೃಶ್ಯರ ನಾಯಕ, ದಲಿತ ಉದ್ಧಾರಕ. ಮತ್ತೆ ಈ ಮಹಿಳೆಯರು ಯಾರು? ಇವತ್ತು ನೀವು ಹೆರಿಗೆ ಭತ್ಯೆ ತಗೊಳ್ತಾ ಇದ್ದೀರಿ, ಶಿಕ್ಷಣ ಕಲಿತಾ ಇದ್ದೀರಿ, ನೌಕರಿ ಮಾಡ್ತಾ ಇದ್ದೀರಿ, ನೀವೆಲ್ಲ ಯಾರು? ದಲಿತರ ನಟರು. ನೀವು ಭಾರತ ದೇಶದಲ್ಲಿ ಇರುವಂತವ್ರು, ಎಲ್ಲಾ ಜಾತಿಯ ಎಲ್ಲಾ ಧರ್ಮದ ಹೆಣ್ಣು ಮಕ್ಕಳು ಇದ್ದೀರಿ ಅದರಲ್ಲಿ. ಇದನ್ನೆಲ್ಲ ತಂದು ಕೊಟ್ಟವರು Baba Saheb doctor BR Ambedkar ಅವರು. ನೋಡ್ರಿ, ಆರ್ಟಿಕಲ್ 14ರಿಂದ 16ರವರೆಗೂ ಸಂವಿಧಾನದಲ್ಲಿ ನಾಳೆ ನಾನು ಮಾಡಿರೋ ಹೋರಾಟಕ್ಕೆ ಪ್ರತಿಫಲ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ, ಜನ ಏನ್ ಅಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರ ಈ ದೇಶದ ಸಂವಿಧಾನ ಇರೋವರೆಗೂ, ಈ ದೇಶದ ಸಂವಿಧಾನ ಇರೋವರೆಗೂ ಮಹಿಳೆಯರಿಗೆ, ಬಡವರಿಗೆ, ದೀನ ದಲಿತರಿಗೆ ಅವಕಾಶ ಕೊಟ್ಟವರು Baba Saheb doctor BR Ambedkar. ನೋಡ್ರಿ, ಆ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡಿರ್ತೀನಿ ಇವತ್ತು. ಇಷ್ಟೆಲ್ಲ ಏನು ಹೋರಾಟವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡ್ತಾರ ಮಹಿಳೆಯರಿಗಾಗಿ. ಅವ್ರನ್ನ ಏನಂತ ಸ್ವೀಕಾರ ಮಾಡ್ತೀರಿ?
ಏನಂತ ಸ್ವೀಕಾರ ಮಾಡ್ತೀರಿ? ಬಾಬಾ ಸಾಹೇಬ್, ಬಾಬಾ ಅಂದ್ರೇನೆ ತಂದೆ ಅಂದಂಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ ಕೊಟ್ಟ ಬಿರುದದು. ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನೋಡ, ಎಲ್ಲರಿಗೆ ತಂದೆ ಸ್ಥಾನದಲ್ಲಿ. ನಿಮ್ಮ ಮನಸ್ಥಿತಿಗಳು ಒಪ್ಪದೇ ಇರ್ಬೋದು, ನಿಮ್ಮ ವಿಚಾರಗಳು ಒಪ್ಪದೇ ಇರ್ಬೋದು, ಆದ್ರೆ ನಿಮ್ಮ ಆತ್ಮಗೌರವವನ್ನು ಕೇಳಿ ನೋಡ್ರಿ. ನಿಜವಾಗ್ಲೂ ಅಂಬೇಡ್ಕರ್ ನಿಮ್ಗೆ ಏನು ಮಾಡಿದ್ದಾರೆ? ಒಂದು ಜಾತಿಗೆ ದುಡಿದ್ರ ಬಾಬಾ ಸಾಹೇಬ್ರು? ಹೇಳ್ತಾರೆ ಬಾಬಾ ಸಾಹೇಬ್ರು, ನಾನು ಒಂದು ಜಾತಿಗೆ ದುಡ್ದಿಲ್ರಪ್ಪ, ಸರ್ವ ಜನಾಂಗಕ್ಕಾಗಿ, ಭಾರತ ದೇಶಕ್ಕಾಗಿ ನಾ ಹೋರಾಟ ಮಾಡಿದ್ದೀನಿ. ನಾನು ಮಾಡಿದ್ರೊಳಗಡೆ ಏನಾದ್ರು ತಪ್ಪು ಕಂಡು ಬಂದ್ರೆ ಹೋಗಿ ಸಂವಿಧಾನವನ್ನು ಸ್ಟಡಿ ಮಾಡ್ರಿ. ಈ ಸಂವಿಧಾನದೊಳಗಡೆ ಎಲ್ಲ ಐತಿ. ಈ ಸಂವಿಧಾನದ ಒಳಗಡೆ ಸರ್ವ ಜನಾಂಗಕ್ಕೂ, ಸರ್ವ ಜಾತಿಗಳಿಗೂ, ಸರ್ವ ಧರ್ಮಗಳಿಗೂ ಸಮಾನ ಸ್ವಾತಂತ್ರ್ಯ ಕೊಟ್ಟರು ಬಾಬಾ ಸಾಹೇಬ್ರು. ನೀವು ಸಂವಿಧಾನವನ್ನ ಓದ್ಲಿಲ್ಲಲ್ಲ, ಬರೀ ಆ ಧರ್ಮದ ಅಮಲಿನಲ್ಲಿ ತೇಲಿ ಹೋಗ್ತಾ ಇದ್ದೀರಿ. ಹಂಗಾಗಿ ಬಾಬಾ ಸಾಹೇಬರ ವಿಚಾರಗಳು ನಿಮಗೆ ಬಹಳಷ್ಟು ಎಫೆಕ್ಟ್ ಆಗಿ ವಿಶೇಷವಾಗಿ ಮಹಿಳೆಯರಿಗೆ ಮುಟ್ಟಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ರ ಕನಸು ಕಾಣ್ತಾ ಇದ್ರು, ಮಹಿಳೆಯರು ಗುಡಿಗಳ ಮುಂದೆ ಭಕ್ತಿಗಾಗಿ ಸರ್ತಿ ಸಾಲಲ್ಲಿ ನಿಲ್ಲೋದನ್ನ ಬಿಟ್ಟು ಶಾಲಾ ಕಾಲೇಜುಗಳ ಮುಂದೆ ಸರ್ತಿ ಸಾಲಲ್ಲಿ ನಿಲ್ಲಬೇಕು, ಅಕ್ಷರಗಳನ್ನ ಕಲಿಬೇಕು, ಜ್ಞಾನವನ್ನು ಸಂಪಾದನೆ ಮಾಡ್ಕೋಬೇಕಂತ ಹೇಳ್ತಾರೆ. ಅದು ಬಾಬಾ ಸಾಹೇಬ್ರ ಕನಸಿದು. ಇವತ್ತು ಎಷ್ಟು ಜನ ನಾವು ನಮ್ಗೆ ಎಷ್ಟು ಖುಷಿ ಆಗ್ತದೆ. ಹಿಂಗ ಕಾಲೇಜ್ಗಳಿಗೆ ಹೋಗ್ತಾ ಇದ್ರೆ ಅರ್ಧಕ್ಕಿಂತಲೂ ಹೆಚ್ಚು ಹೆಣ್ಣು ಮಕ್ಕಳು ಇರ್ತಾರೆ. ನಿಮ್ಮೆಲ್ಲ ಹೆಣ್ಣು ಮಕ್ಕಳಿಗೆ ಆ ಹಕ್ಕು ಕೊಟ್ಟವರು ಬಾಬಾ ಸಾಹೇಬ್. ನಿಮ್ಮ ತಂದೆ ನಿಮ್ಮನ್ನ ಕಳಿಸ್ಬೋದು, ನಿಮ್ಮ ತಂದೆ ನಿಮ್ಮನ್ನ ಅಡ್ಮಿಷನ್ ಮಾಡ್ಬೋದು, ಆದ್ರೆ ಈ ವ್ಯವಸ್ಥೆಯಲ್ಲಿ ನಿಮ್ಗೆ ಅವಕಾಶ ಇರಲಿಲ್ಲ. ಈ ವ್ಯವಸ್ಥೆಯಲ್ಲಿ ನಿಮ್ಮ ತಂದೆ ನಿಮ್ಗೆ ಕಲಿಸ್ಲಾಕ ಮನಸ್ಸು ಮಾಡಿದ್ರು ಕಲೀಲಾಕ ಅವಕಾಶ ಕೊಡದೇ ಇರುವಂತ ವ್ಯವಸ್ಥೆಯಲ್ಲಿ ಯಾವ ನೋಡ್ರಿ, ಈ ಏನು ಬ್ರೆಜಿಲ್ನಂತ, ಸ್ವಿಟ್ಜರ್ಲ್ಯಾಂಡ್ ಅಂತ ದೇಶಗಳು, ಅಮೆರಿಕದಂತ ದೇಶಗಳು, ಸ್ವಿಟ್ಜರ್ಲ್ಯಾಂಡ್ ನೋಡಿ ನಾನು ಇಲ್ಲಿ ಬರ್ತದಿಲ್ಲಿ 1971ರಲ್ಲಿ ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಮಹಿಳೆಯರಿಗೆ ಹೋಟಿನ ಹಕ್ಕು ಕೊಡ್ತಾರೆ. ಮುಂದುವರೆದಂತ ದೇಶ ಅದು 1971ರಲ್ಲಿ ಸ್ವಿಟ್ಜರ್ಲ್ಯಾಂಡ್. ಆದ್ರೆ ನಮಗೆ ಬಾಬಾ ಸಾಹೇಬರು ಸಂವಿಧಾನವನ್ನು ಬರೆಯುವಾಗ ನಮ್ಮ ಮಹಿಳೆಯರಿಗೆ ಏನಪ್ಪಾ ಅಂದ್ರೆ ಓಟಿನ ಹಕ್ಕು, ವಯಸ್ಕರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಓಟಿನ ಹಕ್ಕನ್ನು ಕೊಡ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ಅದಕ್ಕಾಗಿ ಹೋರಾಟ ಮಾಡ್ತಾರೆ. ಸ್ವಾತಂತ್ರ್ಯ ನಮ್ಗೆ ಓಟಿನ ಹಕ್ಕನ್ನ ತಂದು ಕೊಟ್ಟಿದ್ದವರೇ. ಇದಕ್ಕೆ ವಿರೋಧ ಮಾಡಿದವರು ಬಹಳಷ್ಟು ಜನ ಅದಾರೆ. ಹಿಂಗಾಗಿ ಇನ್ನು ಬಹಳ ಐತಿ. ಇಲ್ಲಿ ನಾನು ಏನಿದ ನೋಟ್ ಮಾಡ್ಕೊಂಡಿದ್ ನೋಡಿದ್ರೆ ಈ ಸೂರ್ಯಚಂದ್ರ ಆಕಾಶ ಮುಗಿಯೋವರೆಗೂ ಇದು ಮುಗಿಯಂಗಿಲ್ಲ. ಆದ್ರೆ ಮಹಿಳಾ ಸ್ವಾತಂತ್ರ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ ಯಾವುದಂದ್ರ ಹಿಂದೂ ಕೋಡ್ ಬಿಲ್ ಅಂತಕ್ಕಂಥದ್ದು. ನೀವೆಲ್ಲ ವಾದ ವಿವಾದ ಮಾಡ್ತಿರ್ತೀರಿ ಮಹಿಳೆಯರಿಗೆ ಹೆಂಗ ಏನಂತೇಳಿ. ಹಿಂದೂ ಕೋಡ್ ಬಿಲ್ ಅನ್ನು ಬಾಬಾ ಸಾಹೇಬ್ರು ತರ್ತಾರ. ನಿಮ್ಗೆ ಗೊತ್ತಿರ್ಲಿ, ಹಿಂದೂ ಕೋಡಿಫಿಕೇಶನ್ ಬಿಲ್ ಅನ್ನ ಅವತ್ತಿನ ಸರ್ಕಾರ ಪಾಸ್ ಮಾಡದೆ ಇದ್ದ ಸಂದರ್ಭದಲ್ಲಿ ತಮ್ಮ ಕಾನೂನು ಮಂತ್ರಿಗೆ ರಾಜೀನಾಮೆ ಕೊಡ್ತಾರೆ ಬಾಬಾ ಸಾಹೇಬ್. ಯಾಕಂದ್ರೆ ನಾನು ಕೊಡುವಂತಹ, ನಾನು ರೆಡಿ ಮಾಡಿರುವಂತಹ ಒಂದು ಬಿಲ್ಗೆ ನಿಮಗೆ ಅದನ್ನ ಜಾರಿ ಮಾಡೋ ಯೋಗ್ಯತೆ ಇಲ್ಲ ಅಂದ್ರ ನಾನು ಈ ಸರ್ಕಾರದಾಗ ಮಂತ್ರಿ ಸ್ಥಾನದಾಗ ಮುಂದುವರೆದು ಏನ್ ಮಾಡ್ಲಿ ಅಂತ ಹೇಳಿ ಭಾರತದ ಪ್ರಥಮ ಕಾನೂನು ಮಂತ್ರಿ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆಯನ್ನು ಕೊಡ್ತಾರ. ಅಷ್ಟಕ್ಕೂ ಇವರ ಒಂದು ಏನ ರಾಜೀನಾಮೆಗೆ ಮಣಿದು 7 ಸೆಪ್ಟೆಂಬರ್ 1950ರಲ್ಲಿ 51ರಲ್ಲಿ ಬಾಬಾ ಸಾಹೇಬ್ರ ಏನಂದ್ರ ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ. ಮುಂದೆ 4-5 ವರ್ಷಗಳ ನಂತರ 1955-56ರಲ್ಲಿ ಹಂತ ಹಂತವಾಗಿ ಈ ಹಿಂದೂ ಕೋಡ್ ಬಿಲ್ ಅನ್ನ ಜಾರಿ ಮಾಡ್ತಾರ. ಹಿಂದೂ ಕೋಡ್ ಬಿಲ್ ಅಲ್ಲಿ ಇರ್ತಕ್ಕಂಥ ಪ್ರಮುಖ ಅಂಶಗಳು ಏನಪ್ಪಾ ಅಂದ್ರ, ಹಿಂದೂಗಳಲ್ಲಿದ್ದ ಬಹು ವಿವಾಹ ಆಚರಣೆಯನ್ನು ರದ್ದುಗೊಳಿಸಿ ಫರ್ಮಾನು ಹೊರಡಿಸೋದು. ಅಂದ್ರೆ ಒಬ್ಬ ಗಂಡಸ ಎಷ್ಟು ಬೇಕಾದ್ರೂ ಮದುವೆ ಆಗ್ಬೋದಿತ್ತು, ಅದನ್ನ ರದ್ದು ಮಾಡ್ಬಿಡ್ತಾರೆ ಬಾಬಾ ಸಾಹೇಬ್ರು. ಇವತ್ತು ನೀವು ಹಿಂದೂ ಮ್ಯಾರೇಜ್ ಆಕ್ಟ್ ಅಂತ ಕೇಳ್ತಿರಲ್ಲ, ಆ ಹಿಂದೂ ಮ್ಯಾರೇಜ್ ಆಕ್ಟ್ ಪ್ರಕಾರ ಅಥವಾ ಇಲ್ಲೇನು ಈ ಹಿಂದೂ ಕೋಡ್ ಬಿಲ್ ಜಾರಿಯಾಗಿದ್ದ ಪ್ರಕಾರ ಒಬ್ಬ ಗಂಡಸು ಒಬ್ಬ ಹೆಣ್ಣು ಮಗಳನ್ನ ಮಾತ್ರ ಮದುವೆ ಆಗಬೇಕು. ಎರಡನೇ ಮದುವೆ ಆಗಬೇಕಾದ್ರೆ ಆ ಹೆಣ್ಣು ಮಗಳು ತೀರ್ಕೊಂಡಿರ್ಬೇಕು ಅಥವಾ ಡೈವರ್ಸ್ ಆಗಿರ್ಬೇಕು. ಈ ಕಾಯ್ದೆಯನ್ನ ಜಾರಿ ತಂದವರೇ Baba Saheb doctor BR Ambedkar. ಇದರಿಂದ ಹಿಂದೂ ಕೋಡ್ ಬಿಲ್ನಿಂದ. ಅದಾದ ನಂತರ ಅದರಲ್ಲಿ ಇರ್ತಕ್ಕಂಥದ್ದು ಎರಡನೇ ಅಂಶ, ಮಹಿಳೆಯರಿಗೆ ಆಸ್ತಿಗಳಲ್ಲಿ ಸಂಪತ್ತಿನಲ್ಲಿ ಅಧಿಕಾರ ನೀಡುವುದು ಮತ್ತು ಮಕ್ಕಳನ್ನ ದತ್ತು ತೆಗೆದುಕೊಳ್ಳುವ ಅಧಿಕಾರ. ನಿಮ್ಮ ಅಪ್ಪನ ಆಸ್ತಿ ಇರ್ತಾ ಇತ್ತು, ಅಪ್ಪನ ಆಸ್ತಿಗೆ ಗಂಡ ಮಕ್ಕಳಷ್ಟ ಹಕ್ಕದಾರರಾಗಿದ್ರು. ಗಂಡ ಮಕ್ಕಳ ಸರಿಸಮಾನವಾಗಿ ಹೆಣ್ಣು ಮಕ್ಕಳಿಗೂ ಪಾಲ್ಸಿಬೇಕು. ಭಾಳ ಮಂದಿ ತಗೊಂದಿರಿ, ಭಾಳ ಮಂದಿ ನ್ಯಾಯ ಮಾಡ್ತೀರಿ, ಭಾಳ ಮಂದಿ ಬಂಗಾರ ಉಂಗುರ ಹಾಕೋತೀರಿ, ಇಲ್ಲರಿ ನಮ್ಮ ತಮ್ಮಗಳಿಗೆ ಇರ್ಲಿ ಆಸ್ತಿ ಅಂತ ಹೇಳಿ ಏನ್ ಹಾಕೋತಿರಲ್ಲ, ಈ ಹಕ್ಕನ್ನ ಹಿಂದೂ ಕೋಡ್ ಬಿಲ್ ಪ್ರಕಾರ ಪ್ರಥಮ ಬಾರಿಗೆ ಜಾರಿ ಮಾಡಿದವರು Baba Saheb doctor BR Ambedkar. ಒಂದ್ ವೇಳೆ ಹೆಣ್ಣು ಮಕ್ಕಳಿಗೆ ಮಕ್ಕಳಾಗ್ಲಿಲ್ಲ, ಗಂಡ ತೀರ್ಕೊಂಡ, ಎರಡನೇ ಮದುವೆ ಆಗ್ಲಿಲ್ಲ, ಆಕಿ ನೋಡ್ಕೊಳ್ಳೋರು ಯಾರಪ್ಪ ಅಂದ್ರ ಒಬ್ಬ ಯಾವ್ದಾದ್ರು ಮಗುವನ್ನ ತಾವು ದತ್ತು ತೆಗೆದುಕೊಳ್ಬೋದು. ನಿಮ್ಗೆ ದತ್ತು ತೆಗೆದುಕೊಳ್ಳಾಕೂ ಸಹಿತ ಅವಕಾಶ ಇರಲಿಲ್ಲ. ಇದನ್ನ ಕೊಟ್ಟವರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇನ್ನು ಅದರಲ್ಲಿ ಇರ್ತಕ್ಕಂಥ ಮೂರನೇ ಅಂಶ, ಪುರುಷರ ಸಮಾನವಾಗಿ ಮಹಿಳೆಯರಿಗೂ ಡೈವರ್ಸ್ ಅಂದ್ರೆ ವಿಚ್ಛೇದನ ನೀಡುವುದು ಮತ್ತು ಹಿಂದೂ ಸಮಾಜದಲ್ಲಿ ಮಾಡುವ ಕೆಲವು ಪುರುಷರು ಮಾತ್ರ ವಿಚ್ಛೇದನ ನೀಡುವ ಅಧಿಕಾರ ಇತ್ತು. ಪುರುಷರು ಮಾತ್ರ ವಿಚ್ಛೇದನ ನೀಡ್ತಿದ್ರಲ್ಲ. ಈಗ ಗಂಡ ಹೆಂಡತಿ ಕಿರುಕುಳ ಕೊಟ್ಟ, ಎಷ್ಟೇ ಕಿರುಕುಳ ಕೊಟ್ಟರೆ ಸಹಿಸ್ಕೊಂಡೇ ಇರಬೇಕಾಗಿತ್ತು. ಈಗ ಹೆಣ್ಣು ಮಗಳು ಸಹಿತ ಕೋರ್ಟಿಗೆ ಹೋಗ್ಬೋದು. ಕೋರ್ಟಿಗೆ ಹೋಗಿ ನನ್ನ ಗಂಡ ನನಗೆ ಕಿರುಕುಳ ಕೊಡ್ತಾ ಇದ್ದಾರೆ, ನಾನು ಅವನ ಜೊತೆ ಜೀವನ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಆಕೆ ಕೂಡ ವಿಚ್ಛೇದನೆ ಪಡೆಯುವಂತ ಹಕ್ಕನ್ನ ಕೊಡ್ತಾರೆ ಬಾಬಾ ಸಾಹೇಬರು. ಬಹಳಷ್ಟು ಜನ ಎಲ್ಲರೂ ಕರೆಕ್ಟ್ ಇರಂಗಿಲ್ರಿ. ಬಹಳಷ್ಟು ಪುರುಷ ಪ್ರಧಾನ ರಾಷ್ಟ್ರದಲ್ಲಿ ಪುರುಷರು ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡ್ತಿರ್ತಾರೆ. ಅವಾಗ ಆಕೆ ಬೋಲ್ಡ್ ಆಗಿ ತಾನು ಕಾನೂನಿನ ಮೊರೆ ಹೋಗಿ ಅಥವಾ ಪೊಲೀಸ್ ಸ್ಟೇಷನ್ ಮೊರೆ ಹೋಗಿ ಅಥವಾ ಯಾವೊಬ್ಬರು ಲಾಯರ್ನ ಹಿಡಿದು ತಾನು ಸ್ವತಃ ವಿಚ್ಛೇದನ ಪಡೆಯುವ ಹಕ್ಕನ್ನ ಕೂಡ ಮಹಿಳೆಯರಿಗೆ ಕೊಟ್ಟವರು ಯಾರಂದ್ರೆ Baba Saheb doctor BR Ambedkar. ಇನ್ನು ನಾಲ್ಕನೇ ಅಂಶ, ಆಧುನಿಕ ಹಾಗೂ ಪ್ರಗತಿಶೀಲ ವಿಚಾರಧಾರೆಯಲ್ಲಿ ಈ ಮಹಿಳೆಯರನ್ನ ಇದರೊಳಗೆ ಇನ್ವಾಲ್ವ್ ಮಾಡಿಕೊಂಡು ಸಮಾಜವನ್ನ ಏಕೀಕರಣಗೊಳಿಸಿ ಬಹಳ ದೊಡ್ಡ ಮಟ್ಟದ ಒಂದು ದೇಶವನ್ನ ಕಟ್ಟುವಂತ ಕನಸನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡ್ತಾರ. ಇದೆಲ್ಲ ಕೂಡ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಬಹಳಷ್ಟು ಕೊಡ್ತಾರ. ಇನ್ನೂ ಬಹಳಷ್ಟು ಅದಾವಳು. ಹಿಂದೂ ಏನಿದೆ ಇದು, ಇದೇನು 1955-56ರಲ್ಲಿ ಏನು ಇದನ್ನ ಹಿಂದೂ ಕೋಡ್ ಬಿಲ್ ಅನ್ನ ಜಾರಿ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಹಿಂದೂ ವಿವಾದಿ ನಿಯಮ, ಹಿಂದೂ ವಿಚ್ಛೇದನ ಅಧಿನಿಯಮ, ಹಿಂದೂ ಉತ್ತರಾಧಿಕಾರಿ ಅಧಿನಿಯಮ, ಹಿಂದೂ ದತ್ತಕ್ ಅಧಿನಿಯಮದ ರೂಪದಲ್ಲಿ ವಿಂಗಡಣೆ ಬಿಡಿ ಬಿಡಿಯಾಗಿ ಅದನ್ನ ಏನಪ್ಪಾ ಅಂದ್ರ ಜಾರಿ ಮಾಡ್ತಾರ. ಹಂಗಾಗಿ 1928ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಪ್ಪಾ ಅಂದ್ರ ಮಹಿಳಾ ಕಲ್ಯಾಣ ಏನೋ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ರಮಾಬಾಯಿ ಅಂಬೇಡ್ಕರ್ ಅವ್ರನ್ನ ಅಧ್ಯಕ್ಷ ಮಾಡ್ತಾರ. 20 ಜನವರಿ 1942ರಲ್ಲಿ ಏನು ಅಂಬೇಡ್ಕರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಅಖಿಲ ಭಾರತೀಯ ದಲಿತ ಮಹಿಳಾ ಸಮಾವೇಶ ನಡೀತೈತಿ. ಈ ಸಮಾವೇಶದಲ್ಲಿ 25,000 ಮಹಿಳೆಯರು ಭಾಗಿಯಾಗ್ತಾರ. ಆ ಒಂದು ಏನು ಸಂದರ್ಭ ಇತ್ತಲ್ಲ, 42ರ ಸಂದರ್ಭ, ಸ್ವಾತಂತ್ರ್ಯಕ್ಕಿಂತಲೂ ಪೂರ್ವದಲ್ಲಿದು. ಅವಾಗ ಇಷ್ಟು ಮಹಿಳೆಯರನ್ನ ಸೇರಿಸೋದಂದ್ರೆ ಅದೊಂದು ದೊಡ್ಡ ಶಕ್ತಿ, ದೊಡ್ಡ ಶಕ್ತಿ, ಇಡೀ ದೇಶಕ್ಕೇನೆ ಒಂದು ಚಿತಾವಣೆ ಅಂತಾರಲ್ಲ, ಆ ರೀತಿ ಬಾಬಾ ಸಾಹೇಬರು ಕೊಡ್ತಾರ. 25,000 ಮಹಿಳೆಯರನ್ನು ಸೇರಿಸಿ ಅವರನ್ನು ಉದ್ದೇಶಿಸಿ ಮಾತನಾಡ್ತಾರ. ಮಹಿಳೆಯರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು, ನೀವು ಶಿಕ್ಷಣ ಪಡೆದುಕೊಳ್ಳಬೇಕು. ಇಲ್ಲಿವರೆಗೂ ನಿಮ್ಮನ್ನ ಹಿಂದೂ ಧರ್ಮ ಅಥವಾ ಈ ವ್ಯವಸ್ಥೆ, ಈ ಸಂಪ್ರದಾಯದ ಹೆಸರಿನ ಮೇಲೆ ನಿಮ್ಮ ನಾಲ್ಕು ಗೋಡೆಗಳ ಮಧ್ಯೆ ಇಟ್ಟಾರ, ಅದನ್ನು ಬಿಟ್ಟು ನೀವು ಹೊರಗಡೆ ಬರ್ರಿ ಅಂತಾರ. ಇದೆಲ್ಲದಕ್ಕಿಂತಲೂ ಇಂಪಾರ್ಟೆಂಟ್ ಆಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 25 ಡಿಸೆಂಬರ್ 1927ರಂದು ಮನುಸ್ಮೃತಿಯನ್ನು ದಹನ ಮಾಡ್ತಾರ. ಅದನ್ನು ದಹನ ಮಾಡಕ್ಕೆ ನೂರಾರು ಕಾರಣಗಳು. ಆ ಕಾರಣಗಳಲ್ಲಿ ಮಹಿಳೆಯರ ದೌರ್ಜನ್ಯ ಕೂಡ ಒಂದಿತ್ತು. ಅಂತಹ ಮಹಾನ್ ವ್ಯಕ್ತಿ, ಮಹಾ ಮಾನವತಾವಾದಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಭಾರತ ದೇಶದ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ತನ್ನ ಸಮುದಾಯಕ್ಕಷ್ಟೇ ಅಲ್ಲದೇನೆ ಎಲ್ಲ ಭಾರತ ದೇಶದ ಪ್ರತಿಯೊಂದು ಪ್ರಗತಿಗೂ ನಿರ್ದೇಶಕರಾಗಿ, ಹೋರಾಟಗಾರರಾಗಿ, ಮಾನವೀಯತೆ ನೆಲೆ ಮೇಲೆ, ಮಾನವೀಯತೆ ಶೆಲೆ ಮೇಲೆ ತಮ್ಮ ಹೋರಾಟವನ್ನ ಮಾಡಿ ನಮಗೆಲ್ಲರಿಗೂ ದಾರಿದೀಪವಾಗಿ ಹೋಗಿದ್ದಾರೆ. ಆದರೂ ಕೂಡ ಇವತ್ತಿಗೂ ಜಾತಿ ವ್ಯವಸ್ಥೆ ಹೋಗಿಲ್ಲ, ತಾರತಮ್ಯ ವ್ಯವಸ್ಥೆ ಹೋಗಿಲ್ಲ, ಮಹಿಳೆಯರ ದೌರ್ಜನ್ಯ ಹೋಗಿಲ್ಲ. ಕಾರಣ ಏನಂದ್ರ ಸಂವಿಧಾನ ಯಥಾವತ್ತಾಗಿ ಜಾರಿಯಾಗಿಲ್ಲ. ಸಂವಿಧಾನ ಯಥಾವತ್ತಾಗಿ ಯಾಕೆ ಜಾರಿಯಾಗಿಲ್ಲ ಅಂದ್ರೆ ಸಂವಿಧಾನ ನಮ್ಮ ಜಾರಿ ಮಾಡೋ ಜಾಗದಲ್ಲಿ ನಾಲಾಯಕ ರಾಜಕಾರಣಿಗಳು ಹೋಗಿ ಕೂಡಾಕತ್ತಾರ. ಅವ್ರು ಯಾಕೆ ಅಲ್ಲಿ ಹೋಗಿ ಕೊಡ್ತಾರಂದ್ರ ಆ ನಾಲಾಯಕ ರಾಜಕಾರಣಿಗಳ ಬೆನ್ನಿಗೆ ನಾಲಾಯಕ ಸಮುದಾಯದ ಗುಲಾಮರುಗಳು ಗಂಟು ಬಿದ್ದಾರ. ಅವ್ರ ಕೈಯಾಗ ಬಿಡಿಗಾಸ್ ಕೊಡ್ತಾರ, ಅವ್ರು ತಂದು ದುಡ್ಡು ಹಂಚ್ತಾರ. ದುಡ್ಡಿನಿಂದ ದಡ್ಡ ರಾಜಕಾರಣಿಗಳು ಹುಟ್ಟ್ಯಾರ. ಈ ಸಮಾಜವನ್ನ ಸುಧಾರಣೆ ಮಾಡಕ್ಕೆ ಅವ್ರಿಗೆ ಯಥಾವತ್ತಾಗಿ ಮನಸ್ಸಿಲ್ಲ. ಪ್ರಬುದ್ಧ ಸಮಾಜ, ಪ್ರಜ್ಞಾವಂತ ಸಮಾಜ ಹುಟ್ಟಬೇಕು. ನಿಸ್ವಾರ್ಥ ನಾಯಕರು, ಜನಸೇವೆ ಮಾಡುವಂಥ ನಿಜವಾದ ನಾಯಕರು ಅಧಿಕಾರಕ್ಕೆ ಬರಬೇಕು. ಅವಾಗ ತಾನೇ ಸಂಪೂರ್ಣ ಸಂವಿಧಾನ ಜಾರಿ ಆಗ್ತದೆ. ಸಂಪೂರ್ಣ ಸಂವಿಧಾನ ಜಾರಿ ಅಂದ್ರೆ ಸಂಪೂರ್ಣ ಭಾರತ ಜಾತಿ ರಹಿತವಾಗಿ, ಧರ್ಮ ರಹಿತವಾಗಿ ಎಲ್ಲದರಲ್ಲೂ ಮುಂದೆ ಬರಲಿಕ್ಕೆ ಸಾಧ್ಯ ಇದೆ. ಇವತ್ತು ನಾವು ನೆನಿಬೇಕಾಗಿದ್ದು, ಎಲ್ಲ ಮಹಿಳೆಯರು ನೆನಿಬೇಕಾಗಿದ್ದು, ಎಲ್ಲ ತಂಗಿಯಂದ್ರ ನೆನಿಬೇಕಾಗಿದ್ದು ಪರಮ ಪೂಜ್ಯ ಬೋಧಿಸತ್ವ ಮಹಾಮಾನವತವಾದಿ ಡಾಕ್ಟರ್ BR Ambedkar ಅವರನ್ನ ಅಂತ ಹೇಳ್ತಾ, ಸಂಘರ್ಷ ನ್ಯೂಸ್ಗೆ ನಿರಂತರವಾಗಿ ನೋಡ್ತಾ ಇರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮರೆಯದೆ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಜೈ ಭೀಮ್.